ಎಲ್ಲರಿಗೂ ನಮಸ್ಕಾರ. ನಾನು ಹೇಳ್ತಿದ್ದೆ ಗ್ಲಾಮರ್ ಫಸ್ಟ್ ಮಾತಾಡಿ ಆಮೇಲೆ ಸೆಂಟಿಮೆಂಟ್ ಮಾತಾಡ್ಬೋದು ಅಂತ, ಆದರೆ ಅವ್ರು ಆಮೇಲೆ ಮಾತಾಡ್ತಾರಂತೆ. ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು. ಹಾಗೆ ಕುಮಾರ್ ಗೌಡ್ರು ಅದಕ್ಕೆ ಏನೇನು ಸಹಕಾರ ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ನಂದಿಲ್ಲಿ ಒಂದು ಒಳ್ಳೆ ಪಾತ್ರ. ನನಗೆ ಹಾಡು ತುಂಬ ಇಷ್ಟ ಆಯಿತು. ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ, ಇವರು ಲವ್ ಸಾಂಗು ಇಷ್ಟ ಆಯಿತು. ಸೊ ಈ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಯಾಕೆಂದ್ರೆ ಈಗ ಒಂಥರದ ಕಷ್ಟ ಕಾಲದಲ್ಲಿದ್ದೀವಿ ನಾವು ಕನ್ನಡ ಚಿತ್ರರಂಗ. ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ ಟಿವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ತುಂಬಾ ಕಡೆ ನೋಡಿದ್ದೀನಿ, ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟು ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ. ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಈ ಮೂಲಕ ನಾನು ಎಲ್ಲ ಹಿರಿಯರಿಗೆ ಮತ್ತೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ ಬರ್ಲಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಪಬ್ಲಿಸಿಟಿ ಮಾಡಿದಷ್ಟು, ಸೋಷಿಯಲ್ ಮೀಡಿಯಾಲಿ ನಮ್ಮ ಪ್ರೆಸೆನ್ಸ್ ಇದ್ದಷ್ಟು ಜನಕ್ಕೆ ತಲುಪತ್ತೆ. ಅದು ಸೀನಿಯರ್ ಆರ್ಟಿಸ್ಟು ಮತ್ತೆ ನೋನ್ ಫೇಸಸ್ ಬಂದ್ರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಒಳ್ಳೆ ಚಿತ್ರ ಮಾಡಿದ್ದಾರೆ, ಎಲ್ಲರ ಸಪೋರ್ಟ್ ಇರಲಿ. ಚಿತ್ರಮಂದಿರಕ್ಕೆ ಬಂದು ನೋಡೋ ಅಂತ ಒಂದು ಅವಕಾಶ ಮಾಡಿಕೊಡ್ಲಿ ಎಲ್ಲರೂ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಸಿದ್ದೇಗೌಡ್ರಿಗೆ ತುಂಬಾ thanks. ಮತ್ತೆ ಯದುಗೆ ಒಳ್ಳೇದಾಗ್ಲಿ, ಮೇಘಶ್ರೀಗೂ ಒಳ್ಳೇದಾಗ್ಲಿ, ಪ್ರೊಡ್ಯೂಸರ್ಗೆ ದುಡ್ಡು ಬರ್ಲಿ, ಚಿತ್ರ ಗೆಲ್ಲಿ. Thank you.
Meghashree ನಮಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟವ್ರೆ. ಯಾಕೆಂದ್ರೆ ನಾನು ಅಲ್ಲಿ ಶೂಟಿಂಗ್ ಇದ್ದೀನಿ, ಇಲ್ಲಿ ಶೂಟಿಂಗ್ ಇದ್ದೀನಿ ಅಂತ ಹೇಳಿ 2 ತಿಂಗಳು 15 ದಿನ ಆದ್ಮೇಲೆ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಆದರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ನಮಗೆ ಹೈಲೈಟ್ ಅಂದರೆ ಈಕೆಯ ಪಾತ್ರ. ಇಡೀ ಸಿನಿಮಾದ ಒಂದು ಏನಾರ ಈ ಗೆಲುವಿಗೆ ಕಾರಣಕರ್ತರು ಅಥವಾ ಏನಾದರೂ ಈ ಗೆಲುವು ಸಿಗುತ್ತೆ ಅಂದರೆ ನಾಯಕ ಮತ್ತು ನಾಯಕಿಗೆ ಸಿಗಲೇಬೇಕು. ಆ ಮಟ್ಟದ ಒಂದು ಆ್ಯಕ್ಟಿಂಗ್ ಅನ್ನು ಮಾಡಿದ್ದಾರೆ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. I am very happy, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ನನ್ನ ಒಂದು ಫಿಲಮ್ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು. ಮೀಟ್ ಮಾಡಿ ನಾನು ಆಗಿಂದ ಯಾವಾಗಿಂದ ಇಲ್ಲಿಗೆ ಬಂದೆ, ಟೀಮ್ ಜೊತೆ ಒಂದು 2 ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಬರೀ ಪ್ರೆಸ್ಸವ್ರ ಜೊತೆನೇ ಕೂತಿ ಮಾತಾಡ್ಕೊಂಡಿದ್ದೆ. So I am very happy. Firstly ನಾನು ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ ಫಾರ್ ಚೂಸಿಂಗ್ ಮೀ. ಯಾಕಂದರೆ ಈ ಫಿಲಮಲ್ಲಿ ನನ್ನ ಒಂದು ಪಾತ್ರ ಏನಿದೆ, it is not easy. ತುಂಬಾ ರಾ ಆ್ಯಂಡ್ ಬೋಲ್ಡ್ ಕ್ಯಾರೆಕ್ಟರ್.
ಮತ್ತು ನಾನು ನನಗೆ ಎಷ್ಟು ಏನೇ ಫಿಲ್ಮ್ಸ್ ಆಫರ್ಸ್ ಬಂದರೂ ಕೂಡ ಓಕೆ, ಮಾಡೋಣ, ಹೋಗೋಣ, ಆ ಥರ ಒಂದು ಕ್ಯಾರೆಕ್ಟರ್ ಅಲ್ಲ ನಾನು. I am very choosy. Film ಅಂತ ಬಂದಾಗ ನನಗೆ ಸ್ಟೋರಿ, ಪಾತ್ರ ತುಂಬ ಮುಖ್ಯ ಆಗುತ್ತೆ. ಸೊ ಫಾರ್ that reason ಈ ಫಿಲ್ಮ್ ನಾನು ಮಾಡಿದೆ. Very good subject. Film release ಆದಮೇಲೆ ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನನ್ನೊಂದು ಪಾತ್ರ ಏನಿದೆ ಫಿಲ್ಮಲ್ಲಿ, ಒಂದು ಸೀನ್ ಬರುತ್ತೆ. ಆ ಸೀನ್ ಬಂದಾಗ ನಿಮ್ಗೆಲ್ಲ ಶಾಕ್ ಆಗುತ್ತೆ. ಇವಾಗ ಹೇಳಂಗಿಲ್ಲ, ಅಯ್ಯೋ, ಅದು ಹೇಳಿದ್ರಂತೂ ಹೋಗಿತ್ತು ಕತೆ. ಸೊ ಡೆಫಿನೆಟ್ಲಿ ನಿಮ್ಗೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಮಂತ್ 26th release ಆಗ್ತಾ ಇದೆ. ಎಲ್ಲರೂ ನೋಡಿ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್, ಪಬ್ಲಿಸಿಟಿ ಮಾಡಿ. It is very good film. ಯಾಕಂದರೆ ಫಾರ್ ಮೀ ಇವಾಗ ಫಿಲಮ್ ಅಂತ ಬಂದಾಗ ಸ್ಟೋರಿ, ಕಂಟೆಂಟ್ ಮುಖ್ಯ. ಕಂಟೆಂಟ್, ಸ್ಟೋರಿ ಚೆನ್ನಾಗಿದ್ರೆ ಅದು ಯಾರೇ ಮಾಡಿದ್ರು ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ. ಆ್ಯಂಡ್ ನಮ್ಮ ಹೀರೋ ಅವ್ರಿಗೂ ಕೂಡ all the best, because this is first film. All the best ನಿಮಗೆ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಸ್ ಕೊಡಿ ಇಂಡಸ್ಟ್ರಿಗೆ. ಆ್ಯಂಡ್ ಮ್ಯಾಮ್ ಜೊತೆ ಅಂತೂ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Most down to earth and humble artist ma'am. ಒಂದು ಚೂರು ಹೆಡ್ ವೇಟು ಏನೂ ಇಲ್ಲ. ಸೆಟ್ಟಲ್ಲಿ ಅವರು ಹೆಂಗಿರ್ತಾರೆ ಅಂದ್ರೆ, ಸೆಟ್ಟಲ್ಲಿ ಒಬ್ರು ಆರ್ಟಿಸ್ಟ್ ಇದಾರೆ ಅಂತಾನೆ ಅನ್ಸಲ್ಲ. ಸುಮ್ಮನೆ ಮೂಲೆಯಲ್ಲಿ ಒಂದ್ ಕಡೆ ಸುಮ್ಮನೆ ಕೂತಿರ್ತಾರೆ. ಶಾಟ್ ಹೇಳಿದಾಗ "ಹಾ ಸರ್, ಬಂದೆ" ಅಂತ ಬರ್ತಾರೆ. ಪ್ಯಾಕಪ್ ಆದಾಗ ಹೋಗ್ತಾರೆ. ಏನು ಡಿಮ್ಯಾಂಡ್ಸ್ ಏನೂ ಇಲ್ಲ. Very good artist. And ನನಗೆ ಈ ಟೀಮ್ ತುಂಬಾ ನಂಗೆ ಇಷ್ಟ ಆಯಿತು, because very fast team. ನಮ್ಮ ಸರ್ ಅಂತೂ ಸೆಟ್ಟಲ್ಲಿ ಒಂದು 10 ನಿಮಿಷನೂ ವೇಸ್ಟ್ ಮಾಡಲ್ಲ. ಟಕ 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 ಅಂತ ಒಳ್ಳೆ ಮಿಷಿನ್ ಥರ ಕೆಲಸ ಮಾಡ್ತಾರೆ. So all the best to whole team. ನನಗೆ ಎಲ್ರಿಗೂ. Kuntebille ಆಡ್ತೀನಿ, ವಾಲಿಬಾಲ್ ನೀವು ಇಮ್ಯಾಜಿನ್ನು ಮಾಡಲ್ಲ, ಆ ಥರ ಎಲ್ಲ ಆಟಗಳು ಆಡಿದ್ದೀನಿ ಫಿಲಮಲ್ಲಿ. ಚೆನ್ನಾಗಿದೆ. ಎಲ್ಲ ಆಟ ಆಡಿದ್ದೀನಿ ಫಿಲಮಲ್ಲಿ.
ಎಲ್ಲ ಇಂಡಸ್ಟ್ರಿನೇ Kuntebille ಆಡ್ತಾ ಇದ್ದಾರೆ.
ರೋಲ್ ಮತ್ತೆ ಸ್ಟೋರಿ.
ಏನ್ ಒಂದು ಯಾವ್ದಾದ್ರು ಒಂದು ಲೈನ್ ನಿಮ್ಗೆ ಇಷ್ಟ ಆಗ್ಬಿಟ್ಟಿಲ್ಲ, ಮಾಡ್ಲೇಬೇಕು ಈ ಪಾತ್ರನ ಅಂತ?
ಓಕೆ, ನಾನು ಹೆಂಗ್ ಹೇಳಿ, ನಾನು I think hole ಈ ಒಂದು ಸಬ್ಜೆಕ್ಟ್ ಏನಿದೆ, it's all on me. ಇಡೀ ಒಂದು ಕಥೆನೇ ನನ್ನ ಮೇಲೆ ನಡೆಯುತ್ತೆ. ಸೊ ಅದರಿಂದ ನನ್ನ ಪಾತ್ರ ಇಷ್ಟ ಆಯಿತು. ಮತ್ತೆ ಸ್ಕೋಪ್ ಇದೆ. ಸುಮ್ಮನೆ ಹೀರೋ ಜೊತೆ ಒಂದೆರಡು ಸೀನು, ಸಾಂಗ್ ಆ ಥರ ಇಲ್ಲ. ನೀವು ಟೀಸರಲ್ಲಿ, ಟ್ರೇಲರಲ್ಲಿ ಏನು ನೋಡಿದ್ದೀರಾ, ಅದಕ್ಕಿಂತ ಜಾಸ್ತಿ ಇದೆ.
My role. ಮತ್ತು ಫಿಲಮ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆನೇ ಸರ್ ನಂಗೆ ಹೇಳಿದ್ರು, ಮೇಡಮ್ ಸೀನ್ಸ್ ಹಿಂಗಿರುತ್ತೆ, ಪಾತ್ರ ಹಿಂಗಿರುತ್ತೆ, ತುಂಬಾ ಬೋಲ್ಡ್ ಆ್ಯಂಡ್ ನೀವು ನಿಮ್ಮ 100% ಕೊಡಬೇಕು and physically I have to be very strong ಅಂತ. ಸೊ ನಾನೆಲ್ಲ ಓಕೆ ಅಂತಲೇ ನಾನು ಹೇಳಿದೆ. ಜಸ್ಟ್ ನಾವು ಬರೀ ಒಂದು ಕಾಲಲ್ಲೇ ಫಿಲಮ್ನ ನಾವು ಓಕೆ ಮಾಡಿಬಿಟ್ವಿ. ನಾವು ಸರ್ ಕಾಲ್ ಮಾಡಿ ಮೇಡಮ್ ಪಾತ್ರ ಹಿಂಗಿದೆ ಅಂದರು, ನಾನು ಓಕೆ ಸರ್ ಡನ್ ಮಾಡೋಣ ಅಂತ ಹೇಳಿದೆ ಅಷ್ಟೇ. ಆ್ಯಂಡ್ ಡೇಟ್ಗೆ ನಾನೇನು ಪ್ರಾಬ್ಲಮ್ ಮಾಡಿಲ್ಲ, ಸುಳ್ಳು ಹೇಳ್ತಿದ್ದಾರೆ.
ನಾಗರಹೊಳೆ ಅಕ್ಕಪಕ್ಕ, GB Saragur ಅಂತ ಒಂದು ಪ್ರಾಂತ್ಯ, ಮತ್ತೆ ಬೆಳಗೆರೆ ನಂಗನ ಬೆಟ್ಟ, ಮೈಸೂರಿನ ಸುತ್ತಮುತ್ತ, ಮಂಡ್ಯದ ಸುತ್ತಮುತ್ತ ಎಲ್ಲ ಶೂಟ್ ಮಾಡಿದ್ವಿ ಸರ್. ಖಂಡಿತ. ಯಾಕೆ ಅಂತ ಹೇಳಿದ್ರೆ, ಇವರು ಕೃಷ್ಣ ತುಳಸಿ ಅಂತ ಒಂದು ಸಿನಿಮಾ ನೋಡಿದೆ, ಈ ಮುದ್ದ ಆ ಪಾತ್ರಕ್ಕೆ ಸರೋಗುತ್ತೆ ಅಂತ ನನಗನ್ನಿಸ್ತು. ಅಮ್ಮನಿಗೆ ಆ ಕ್ಯಾರೆಕ್ಟರ್ ಸರೋಗುತ್ತೆ ಅಂತ. Suchendra Prasad ಅವ್ರು ಯಾವಾಗಲೂ ಅವರ ಕ್ಯಾರೆಕ್ಟರ್ ಇನ್ಸ್ಪೆಕ್ಟರ್ಗೆ ಚೆನ್ನಾಗಿರುತ್ತೆ, ಅವರ ಮಾತು ವೈಖರಿ ಸೇಮ್ ಅವ್ರು ಹೆಂಗ್ ಆಡ್ತಾರೆ ಅದೇ ತರ ನಾವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ. ಅದರಿಂದ ಅದೇ ಕ್ಯಾರೆಕ್ಟರ್ ಬೇಕು ಅಂತ ನಾವು ಮಾಡ್ಕೊಂಡ್ವಿ. ಮತ್ತೆ ನಮಗೆ ಹೊಸ ಹುಡುಗ ನಮ್ಮ ಸಂಸ್ಥೆಯಲ್ಲೇ ನಟನೆ ಅದು ಇದೆಲ್ಲ ಕಲಿತಾ ಇದ್ದ, ನೋಡ್ತಾ ಇದ್ದೆ, ಇವರನ್ನೇ ಹಾಕೊಂಡಿದ್ದೀವಿ ಅಷ್ಟೇ. ಬೇರೆ ಏನಾದ್ರು ಇದೆಯಾ? 3 ಹಾಡಿದೆ, ಒಂದು ಫೈಟ್ ಇದೆ, 3 ಸಂಗೀತ ಹರಿಕಾವ್ಯ ಅಂತ, 3 ಸಾಹಿತ್ಯವನ್ನು ಸಿದ್ದೇಗೌಡ ಅಂತ ನಾನೇ ಬರ್ತೀನಿ, ಡೈರೆಕ್ಟರ್ ಬರ್ತಿದ್ದೀನಿ. ಇದು ಚಿತ್ರೀಕರಣ ಎಲ್ಲ ನೈಜವಾಗಿ ಮಾಡಿದ್ದೀವಿ. ಇದು ನಮ್ಮ ಮತ್ತೊಬ್ಬ ಪ್ರೊಡ್ಯೂಸರು ನನಗೆ ಬೆನ್ನೆಲುಬಾಗಿ ನಿಂತು ಈ ಚಿತ್ರವನ್ನ ಮುಗಿಸಲಿಕ್ಕೆ ಕಾರಣಕರ್ತರಾದಂಥ Yadu ಅವರ ತಂದೆ ಕುಮಾರ್ ಗೌಡ್ರು, G Kumar Gowda ಅಂತ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು Kuntebille ಚಿತ್ರದ ನಿರ್ಮಾಪಕನಾಗಿ ಮತ್ತು ಚಿತ್ರನಾಯಕ ನಟ Yadu ಅವರ ತಂದೆಯಾಗಿ ಈ ಚಿತ್ರವನ್ನು ನಿರ್ಮಿಸಿದ್ದೀನಿ. ಸುಮಾರು 30 ವರ್ಷಗಳ ಹಿಂದೆ ನಾನು ಒಬ್ಬ ಕಲಾವಿದನಾಗಬೇಕು ಅಂತೇಳಿ ನಾನು ಸಹ ಬೆಂಗಳೂರಿಗೆ ಬಂದಂಥವನು. ಆ ಸಂದರ್ಭದಲ್ಲಿ ನನಗೆ ಸರಿಯಾದ ಸಹಾಯ ಮತ್ತು ಸಹಕಾರ ಸಿಗದೇ ಇರೋದ್ರಿಂದ ಮತ್ತೆ ನಾನು ಬಿಸ್ನೆಸ್ ಕಡೆ ಹೋದಾಗ ಸರಿಯಾಗ ಬೆಳೀತಾ ಮಗನ ಜೊತೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ನಾನು ಸಹ ಹೀಗೆ ಕಲಾವಿದನಾಗಬೇಕು ಅಂದ್ಕೊಂಡು ಹೋಗಿದ್ದೆಪ್ಪ, ಆ ಸಂದರ್ಭಗಳಲ್ಲಿ ನಮ್ಗೆ ಯಾವ ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ತಿದ್ದಾಗ ಅವನು ಬೆಳೀತಾನೆ, ಇಲ್ಲ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ ಅನ್ನುವಂತಕ್ಕಂಥ ಭರವಸೆಗಳು ಕೊಡ್ತಾನೆ ಇದ್ದ. ಡಿಗ್ರಿ ಮುಗೀತು. ನಂತರ ನವರಸ ಅಕಾಡೆಮಿ ಕೋರ್ಸ್ ಸೇರಿಸಿ ಅಲ್ಲಿಂದ ಅವನು ಕೋರ್ಸ್ ಮುಗಿಸ್ಕೊಂಡು ಬಂದ ಮೇಲೆ ನಾನು ಮತ್ತು ಸಿದ್ದೇಗೌಡರು ಮತ್ತು ಶಿವು, ಇವರು ಬ್ರದರ್ ಒಬ್ಬರು ಶಿವು ಇದ್ದಾರೆ, ನಾವೆಲ್ಲ ತುಂಬ ಆತ್ಮೀಯರು. ಒಂದ್ಸರಿ ಕೂತು ಚರ್ಚೆ ಮಾಡಿದಾಗ ಈ ರೀತಿ ನನ್ನ ಮಗ ಒಬ್ಬ ನಟನಾಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾನೆ, ಏನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಇವ್ರ ಹತ್ರ ಕೇಳಿದಾಗ, ಅಣ್ಣ ಹಿಂಗೆ ಒಂದು ಕತೆ ಇದೆ, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಕೂತು ಡಿಸ್ಕಸ್ ಮಾಡಿ ಅದನ್ನು ಸಹ ಅವ್ನಿಗೆ ಹೇಳಿ ಸರಿ ಅಂತ ಹೇಳಿ ಈ Kuntebille ಅನ್ನೋ ಚಿತ್ರನ ನಾವು ಪ್ರಾರಂಭಿಸಿದ್ವಿ.
ಹೀರೋ ಕೊಡ್ದು ಹೀರೋ Yadu ಅಂತ ಹೊಸ ಯುವಕ. ನನಗೆ ತುಂಬಾ ಖುಷಿಯಾಗಿದ್ದು ಅಂದ್ರೆ, ನಾವು ಏನು ಹೇಳ್ತೀನಿ ಅದನ್ನ ನೀಟಾಗಿ ಶ್ರಮ ವಹಿಸಿ ಮಾಡ್ತಿದ್ದ. ಅದರಿಂದ ಅವನ ಕಂಡ್ರೆ ನಂಗೆ ತುಂಬಾ ಖುಷಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Yadu. ಇದು ನನ್ನ ಮೊದಲನೇ ಸಿನಿಮಾ Kuntebille. ಇದಕ್ಕೂ ಮುಂಚೆ ನಾನು 4 ಮಂತ್ಸು ನವರಸ ನಟನಾ ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದ್ಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬಾ ಹುಡುಕ್ತೆ, ತುಂಬಾ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೆ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತ್ ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ, ಆಸೆ ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು. ನಾನು ಆಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ ಕೊಡಾಡ್ತಿದ್ದೆ. ಬಟ್ ಅವರ ಸೈಡ್ ಇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕಂದ್ರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡ್ಬೇಕಲ್ವಾ ಅಂತ ಅಂದು ಅವ್ರು ಹೇಳಿದ್ರೆ ನಾನು ಈಡೇರಿಸ್ತೀನಿ ಆಸೆ ನಾನು ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬಾ ತಿರ್ಗಾಡಿದ್ದೀನಿ ನಾನು ಬೆಂಗಳೂರಲ್ಲಿ ನಾನು. ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳ್ದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನಂಗೆ ತುಂಬಾ ಕಷ್ಟ ಆಯ್ತಿದೆ ಅಂದಾಗ, ಸರಿ ಆಯ್ತು ಬಾ ಏನೋ ಒಂದ್ ಮಾಡೋದಂತ ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದ್ ಒಳ್ಳೆ ಕತೆ ಇದೆ ಮಾಡೋಣ ಅಂತ ಹೇಳಿ ನಂಗೆ ಅವರು ಅದ್ರಲ್ಲಿ ಅವಕಾಶ ಮಾಡ್ಕೊಟ್ಟಿದ್ದು ಸರ್ ನನಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ ಪಾತ್ರ ಪರಿಚಯ ಮಾಡ್ಕೊಳ್ಳಿ. ಕೋಳಿ ಮರಿ ಮಾರ್ಕೊಂಡು ಹಳ್ಳಿಗಳಲ್ಲಿ ನೋಡಿದ್ದೀವಿ, ಸಣ್ಣ ಸಣ್ಣ ಕೋಳಿ ಮರಿಗಳು ಒಂದು ವಾರ 10 ದಿನ ಇರ್ತವೆ. ಅದ್ರ ಬಗ್ಗೆ ಕತೆ ಹೇಳ್ಬೋದಾ?
ಇಲ್ಲ ಇಲ್ಲ ಸರ್, ಇದು ನಾನು ಆಕ್ಚುಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮ್ ಕೆಲಸ ಮಾಡೋನು. ಇಬ್ರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳಕ್ಕೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ ಅದು ಒಂದ್ ಲೈನ್ ಕತೆ ಇದು. ಯಾಕಂದ್ರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ ಹೋದ್ರೆ ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಇಬ್ರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅದನ್ನ ಉಳಿಸ್ಕೊಳಕ್ಕೆ ಅನ್ನೋದು ಕತೆ ಸರ್ ಇದು.
ಎಷ್ಟು ಮಟ್ಟಿಗೆ
ಸಿನಿಮಾ ಶೂಟಿಂಗ್ ಇಂತ ಮುಂಚೆ ಸರ್ ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನ್ಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದ್ರೆ ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ತರನೇ ಇದ್ದಿದ್ದಲ್ಲಿ ಒಂಚೂರು ಹಳ್ಳಿ ಇದ್ರ ತರ ಇದ್ದಿದ್ದಲ್ವಾ, ಅದು ನಮ್ಗೆ ಅಷ್ಟೇನ್ ಕಷ್ಟ ಆಗ್ಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್ ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಿದ್ರು ಸರ್. ಅವ್ರು ಹೇಳ್ಕೊಟ್ಟಾಗ ನಾನು ಅಲ್ಲಿ ಇದು ಮಾಡಿ
ಕಷ್ಟ ಅನ್ಸಿದ್ದೇನು? ಯಾವ್ದು?
ಕಷ್ಟ ಅನ್ಸಿದ್ದು ಸರ್. ಓಪನ್ ಆಗಿ ಹೇಳ್ಬೇಕು ಅಂದ್ರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದ್ ಬಿಟ್ರೆ ಇನ್ಯಾವ್ದೇನು ಅಷ್ಟು ಇದಾಗಿಲ್ಲ ಸರ್. ಇರ್ತಿದ್ರು ಸರ್.
ನಾನು ಒಂದ್ ಕಡೆ.